ಬೆಳಿಗ್ಗೆ ಏನು ಉಳದೇ ಇಲ್ಲ ನೋಡ್ರಿ ಎಲ್ಲೋಪ ಏನಪ್ಪಾ ಮಕ್ಳತ್ರಾಸ ಏನು ಯಾವ ಮಕ್ಕಳಿ ಮಂಗ್ಯನ ಮಕ್ಳು ನಮಗ ತಿನ್ನಾಕ್ಳ ಅವನ ನಾವು ಕುಂದ್ರ ನಿನಗ ಮಕ್ಕಳು ಹಾಗೆ ಇಲ್ಲ ಇಲ್ರಿ ಬಾಳ ಮರಗಕ್ ಹೋಗಬೇಡ ಬಾಳ ಮರಗಾಕ ಹೋಗಬೇಡ ನಿನಗ ಮರಕ್ ಬತ್ತಂದ್ರ ನನಗೂ ಮರಗ ಯಾಕಪ್ಪ ಅಂತಂದ್ರ ನಿನ್ನ ಹುಟ್ಟಿಗೆ ಮೂಲ ಪೀಟಿಕೆ ಹಾಕಿದ್ದೆ ನಾನು ನನ್ನ ಹುಟ್ಟಿಗೆ ಮೂಲ ಪೀಟಿಕೆ ಹಾಕಿದವರು ನಾನು ಹಾಗಾದ್ರೆ ನಾನು ಜಾರಣಿಯ ಮಗನೇ ಛೇ ಮಲಗಿರುವ 나ಯನ್ನು ಪರಿದಪ್ಪಿಸಬಲ್ಲೆ ಹರಿಯುವ ನೀರನ್ನು ಗಾಟ ಗಾಟನೆ ಕೊಡಿಯಬಲ್ಲೆ ಗಗನthrillೋ ನಕ್ಷತ್ರಗಳನ್ನು ಕಿತ್ತು ನನ್ನ ಚಟಿಯ ಗುಂಡಿಗಳಾಗಿಸಬಲ್ಲೆ ಆದ್ರೆ ಈ ಮಾತೃ ನಿಂದೆನ್ನು ಮಾತ್ರ ನಾನು ಸಹಿಸಲಾರೆ ಎಲ್ಲ ಎಲ್ಲ ಒದುರು ನೀನು ನಮ್ಮಪ್ಪ ನಿಮ್ಮಪ್ಪ ನಮ್ಮ ಮುದ ಲಂಗ ನೋಡ್ರಿ ನೀದೋಡಿ ದೇವನಂತ ಮಗ ಅದನ್ನ ಏನ್ ಊರ್ವರ್ಗ ಆಶ್ರಮದಾಗ ಇರ್ತಿಲ್ವಾ ಮಳೆ ನಿಮ್ ಶೊಸಿರ್ತಾಳೆ ಮೆತ್ ಮೆತ್ತಗ್ ತಿನ್ನು ಮೆತ್ ಮೆತ್ತಿಡುದು ಮೆತ್ ಮೆತ್ತ ತಿನ್ನು ಹಿಂಗೆಲ್ಲ ನಿಮ್ ಸರಳ ಸರಳಬೇಕು ಎಲ್ಲೆಲ್ಲಿ ಪ್ಲಾಟ್ ಮಾಡಿ ಎಲ್ಲೆಲ್ಲಿ ಎಟ್ಟೆ ಹೊಲ ಐತಿ ಸರಳ ಹಚ್ಬೇಕು ಇರಿ ಮಗ ನಾನು ನಿಮ್ಮಪ್ಪ ನಾನು ಅದ ನಮ್ಮಪ್ಪನ ನೀನು ಓದ ಹಾಗಲ್ಲಪ್ಪ ಆ ವಿವರವಾಗಿ ಬಿಡಿ ಸೇರಿಸ್ತೀನಿ ಕೇಳ್ಸ್ಕೊ ಅದೇ ಹೇಳಿದ್ರಲ್ಲ ನಿನ್ನ ನಮ್ಮ ಅಪ್ಪನ ಅಂತ ಅಲ್ಲಲ್ಲಲ್ಲ ನಿಮ್ಮಪ್ಪ ನಾನು ಚಡ್ಡಿ ದೋಸ್ತ್ ಓ ನಮ್ಮ ಅಪ್ಪ ನೀವು ಚಡ್ಡಿ ದೋಸ್ತ್ರು ಆಮೇಲೆ ನಮ್ಮಪ್ಪ ಮನ್ಯಾಗ ಇಲ್ಲಾರ್ದಾಗ ನೀನು ನಮ್ಮಪ್ಪ ಹಾಕಿರ್ತಾವ ಹಾಕಿರ್ತಾವ ಒಮ್ಮೊಮ್ಮೆ ದೋಸ್ತಾಗ ಹಾಕಿರ್ತಾವೆ ಎಡಿವಿ ಇರ್ತಾನ ನಾನು ಹಂಗಲ್ಲೋ ನನ್ನ ಅದು ನಿಮ್ಮ ಅಪ್ಪ ಸಣ್ಣವಿದ್ದಾಗ ನಾವಿಬ್ರು ದೋಸ್ತ್ರ ಅಂತ ಹೇಳಿದೆ ಅದಾದ ಮೇಲೆ ಅವನು ಬರ್ತಾ ಬರ್ತಾ ಮದ್ವೆ ವಯಸ್ಸಿಗೆ ಬಂದ ಯಾಕಂತ ಕೇಳಬ್ಯಾಡ ಪ್ರಕೃತಿ ಪ್ರಕೃತಿ ದತ್ತವಾಗಿ ಮದುವೆ ವಯಸ್ಸಿಗೆ ಬಂದ ಆಮೇಲೆ ನಿಮ್ಮ ಅಪ್ಪನ ಅಪ್ಪ ನಿಮ್ಮ ಅಜ್ಜ ಅವ ನಿಮ್ಮ ಅಪ್ಪನ ಹತ್ರ ಹೋಗಿ ನೋಡ ಮಗನೇ ನಿನಗ ಮದುವೆ ಮಾಡಿಸ್ತೀನಿ ಮದುವೆ ಆಗು ಅಂತ ಅದಕ್ಕೆ ನಿಮ್ಮ ಅಪ್ಪ ನಿಮ್ಮ ಅಪ್ಪನ ಮಾತು ಸುತಾರಾಮ ಕೇಳಲೇ ಇಲ್ಲ ಆಮೇಲೆ ನಿಮ್ಮ ಅಜ್ಜ ನನ್ನ ಹತ್ರ ಬಂದು ನೋಡಪ್ಪ ಪಂಡಿತಾ ಅವನಿನ್ನ ಚಟ್ಟಿ ದೋಸ್ತು ಅವನಿಗೊಂದು ಮಾತು ಹೇಳು ಮದ್ವೆ ಆಗ್ಯಾಕ ಅಂತ ಆಮೇಲೆ ಸೀದಾ ಅಪ್ಪನ ಹತ್ರ ಹೋಗಿ ನಾನು ಮದುವೆ ಆಗು ಅಂತೀನಿ ಅವಲ್ಲೆ ಅಂತ ನೀವು ಆಗುವಂತ ಅವಲ್ಲೆ ಅಂತ ನೀವು ಆಗೋ ಅಂತ ಅವ ಅವಲ್ಲೆ ಅಂತ ಅಂದ್ರೆ ನಮ್ಮ ಅಪ್ಪಗ ಮದುವೆ ಆಗೋ ಮನಸ್ಸಿರ್ಲಿಲ್ಲ ನೀವು ನಮ್ಮ ಅಪ್ಪ ಮದುವೆ ಆಗುದ್ ನಿಮ್ಮವ್ವ ನಿನಗ್ ಬೇಕಾಗಿತ್ತು ಹೌದು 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 ಹೆಂಗಿಂಗ್ ಮಾಡಿ ಒಟ್ಟು ಸಂಸಾರಕ್ಕೆ ನೂಕಬೇಕು ಅನ್ನೋ ರೀ ಹೌದ್ ಹೌದು ಒಪ್ಪಿಸಿರ್ತೀನಿ ಒಪ್ಸಿರ್ತೀನಿ ಒಪ್ಪಿಸ್ತೆ ಒಪ್ಪಸ್ತೆ ಆಮ್ಯಾಲ ಇನ್ನೊಂದು ಗುಟ್ಟು ಗೊತ್ತೇ ನಿನಗೆ ಏನು ನಿಮ್ಮ ಅಮ್ಮನ ನೋಡಿದ್ದು ನಾನ ಮೊದ್ಲ ಅನ್ನ ಅಂದ್ರ ಮೊದ್ಲು ಇವ್ನಿಗೆ ಯಾರು ಅನುಕೂಲ ಅಕ್ಕರ್ ನೋಡೇ ಕಟ್ಟ್ಯಾನ ಅವ ಹೌದ್ ಹೌದು ಏ ಹಂಗಲ್ಲಪ್ಪ ಕಣ್ಯಾವ ಪರೀಕ್ಷೆಗೆ ಹೋದಾಗ ನಿಮ್ಮ ಮೊದಲು ನಾನೇ ನೋಡಿದ್ದು ಅಂತ ಹೇಳಿದೆ ಏನೋ ಆಗ್ಯತ್ಲಿ ಬಾಯ್ ಬಿಟ್ಟು ಹೇಳಿ ಅದನ್ನ ನಿಮ್ಮವ್ವನ ನೋಡಿದ್ದು ನಾನು ಅಂದ್ರೆ ನಿಂತ ಹೊಯ್ಕೊಲ್ಲೇನು ನಾನು ಏನು ಬಾರೀ ಹ್ಞೂ ಹಂಗಾಗೇತ್ರಿ ಅದು ಆಮ್ಯಾಲ ನಿಮ್ಮ ಅಪ್ಪ ನಿಮ್ಮವ್ವನ ನೋಡಕ್ಕೆ ಹೋದಾಗ ಆಕೆ ನಿಮ್ಮ ಅಪ್ಪನ ಮದುವೆ ಆಗುದಿಲ್ಲ ಅಂತ ಹೇಳಿದ್ಲು ನನಗಂತು ಎದಕ್ಕಂತಂತ ಎದಕ್ಕೆ ಮಗ್ಳ ಸುಂದ್ರ ನೀ ಕುಂತಿ ಹೌದು ಹೌದು ಕರೆ ಶಾರುಖ್ ಖಾನ್ ಮಸೀದಿ ನೋಡ್ಬಿಟ್ರಲ್ಲ ಸಲ್ಮಾನ್ ಖಾನ್ ಇಷ್ಟನ ಆಗವಲ್ಲ ಐಶ್ವರ್ಯ ಕರೆ ಕರೆ ನಾ ವಯಸ್ಸಿದ್ದಾಗ ಎಷ್ಟು ಕಠಾರೆ ವೀರ ಸುರಸುಂದರ ಆಗಿದ್ನಪ್ಪ ನೋಡಿತಿದ್ವಲ್ಲ ಹೌದ್ ಹೌದ್ ಅವು ಬರ್ತೀವಿ

ನಿಲ್ಲಿಸಿ ನಿಲ್ಲಿಸಿ ಬುದ್ಧಿ ಮಾತು ಹೇಳಿದೆ ಅದನ್ನ پورا ಮುಗಿಸೋ ನಿನ್ನ ಹಣ ಯಾತ್ಲಿ ಅಲ್ಲೋ ಹೇಳು ನಡಬಾರಕ್ ನೀನ ತಂದ ಅಲ್ಲಾಡಿಸ್ತಿ ಹೇಳು ಸ್ವಲ್ಪ ಸಮಾಧಾನ ಮಾಡಕೋ ನಂದ ತಪ್ಪ ತೆನ್ರಿ ಹೌದು ತೂಸ್ಕೋ ಮುಂದೆ ಹೇಳ್ರಿ ಆ ಆಮೇಲೆ ಕಿ ಬುದ್ಧಿ ಮಾತ್ ಹೇಳಿದೆ ನೋಡವಾ ಹುಡುಗ ಚಲೋ ಮನುಷ್ಯ ಆದನ ಅкинуло ಮದಿವೆ ಆಗು ಅಂತ ಅದಾದ್ರೆ ಚಲೋ ಮನುಷ್ಯನ ಚಲೋ ಮನುಷ್ಯನ ಮದಿವೆಗೆ ಮುಂದೆಂತಕ್ಕೆ ನಾನು ಎಲ್ಲ ಇರ್ತೀನಿ ಹೌದು ಹೌದು ಕರೆ ಹಂಗೆ ಹೇಳಿದೆ ಅಲ್ಲ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾ ಇರ್ತೀನ ನೀ ಹಿರೇ ಮತ್ತೆ ಹೇಳಿ ಅವಾಗ ಒಪ್ಕೊಂಡು ಮದುವೆ ಆದ್ಲು ಮದುವೆ ಆಗಿ ಒಂದ್ ವರ್ಷ ಆತ್ ಹೋತು ಎರಡು ವರ್ಷ ಆತ್ ಹೋತು ಮೂರು ವರ್ಷ ಆತ್ ಹೋತು ನಾಲ್ಕು ವರ್ಷ ಆತ್ ಅವನು ಹೋತು ಒಟ್ಟ ನಿಮ್ಮ ಅಪ್ಪ ಅವಾಗ ಮಕ್ಕಳ ಆಗ್ಲಿಲ್ಲ ನಾಲ್ಕು ವರ್ಷ ಆದ್ರೂ ಮಕ್ಕಳ ಆಗ್ಲಿಲ್ಲ ಜೊತೆಗೆ ನೀ ಇದ್ರು ಹೌದೌದು ನಾ ಇದ್ರು ಆಗ್ಲಿಲ್ಲ ಹಂಗಲ್ಲ ಏ ಹಂಗಲ್ಲ ಅಪ್ಪನ ಪ್ರಾಣ ಸ್ನೇಹಿತರಂತೂ ಮೈ ಮೇಲೆ ಬಿದ್ದು ಸಹಾಯ ಮಾಡಬಹುದಿತ್ತಲ್ಲ ಮಾಡದೆ ಇರಕ್ಕೆ ಆಗ್ತೈತೆ ಆಮೇಲೆ ನಿಮ್ಮ ಅಪ್ಪಗೆ ನಾನು ಹೇಳ್ದೆ ಬರೋ ಐತಾರ ಅಮಾಶಿ ದಿನ ರಾತ್ರಿ ಹನ್ನೆರಡು ಗಂಟೆಗೆ ನಿನ್ನ ಹೇಂತಿರ ಕರ್ಕೊಂಡು ನನ್ನ ಆಶ್ರಮಕ್ಕೆ ಬಾ ಅಂತ ಸೀರಿಯಸ್ ಮ್ಯಾಟ್ರಿ ಇದು ಕಜಮ ಮುತ್ತೆ ಬಗೆಹರಿಸ ಮುಂದಲ್ಲಿ ಈಗ ರಾತ ಈಗ ನೀ ನಮ್ಮಪ್ಪ ಅದೇ ರಾತ್ರಿ ಹನ್ನೆರಡು ಗಂಟೆ ನಮ್ಮ ಅವು ಮುಂದೆ ಮುಂದ್ ಏನೇನ್ ಸೀನ್ ಇರ್ತಾವಲ್ಲಿ ಗೊತ್ತೈತಿ ಮುಗಿಸ್ ಬಿಡಿಲ್ಲೇ ಸ್ವಲ್ಪ ನೀನು ಹೇಳೋದ್ರ ಅರ್ಥ ಮಾಡ್ಕೋ ಕೈ ಮುಗಿತಿ ನಾನು ಪೂರ್ತಿ ಚಿಂಬಡ ಜನರ ಮುಂದೆ ವಿವರವಾಗಿ ಬಿಡಿಸಿ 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 ಹೇಳಬೇಕು ಚಿಂಬಡ್ ತುಂಬಾ ನನ್ನ ಹೆಸರು ಕೆಡಿಸ್ತಾನು ಗೊತ್ತಾಗ್ತದ ಬ್ಯಾಡ್ ಬಿಡ್ರಿ ಮುಗಿಸ್ಬಿಡ್ರಿ ಆಮೇಲೆ ಅವತ್ತು ರಾತ್ರಿ ನಿಮ್ಮಮ್ಮ ವಾನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಅಂತ ಹೆಜ್ಜೆ ಇಟ್ಟುಕೊಂಡು ಸೌಕಾಸ ಬಂದ್ವಿ ಯಾಕ್ರಿ ನಮ್ಮ ಕುಂಟಿದ್ರಿ ಹಂಗಲ್ಲೋ ಮೆಲ್ಲ ಮೆಲ್ಲನೆ ಆ ಬೆಕ್ಕಿನ ನಡಿಗೆ ಆ ಕಳ್ಳ ಹೆಜ್ಜೆ ಇಟ್ಕೋತ ಬಂದ್ಲು ಬರ್ತಿದ್ದಂಗ ನನ್ನ ಅಂತಃಪುರದ ಭಾಗಲ್ ನಾನು ಇದಕ್ಕೆ ಸೌಂಡ್ ಇಲ್ಲ ಸೌಂಡ್ ಇಲ್ಲ ಸೌಂಡ್ ಇನ್ನೊಮ್ಮೆ ತೆಗಿರಿ ಆ ಬಾಗಲಿ ಗ್ರೀಸ್ ಹಚ್ಚಿರ್ಲಿಲ್ಲ ಏನ್ರಿ ನೀವು ತಲೆ ತಲಾ ಅಂತ ಹಳಿ ಬಾಗ್ಲು ಜಂಗ್ ತಿಂದಿರ್ತಾವ ಜಂಗ್ ತಿಂದಿರ್ತಾವ ಸ್ವಲ್ಪ ತೆಗಿಯುವಾಗ ಸೌಂಡ್ ಬರ್ತಾವ ಸೌಂಡ್ ಬರೋಬ್ಬರ ಕೊಟ್ಟು ನಿಲ್ರಿ ಹಾ ಸೌಂಡ್ ಬರೋಬ್ಬರ ಕೊಟ್ಟಿ ಬ್ಯಾಕ್ ಸೌಂಡ್ ಮಸ್ತ್ ಕೊಡ್ತಿ ಬಿಡ್ಲೇನಿ ಬ್ಯಾಕ್ ಕೊಟ್ಟು ಕೊಟ್ ಕೊಟ್ಟ ಸರಿಗಿನ್ರಿ ಹೌದೇನು ಆ ಆಮೇಲೆ ನಿಮ್ಮ ಅವ್ವಗ ಒಂದು ಮಂಡ್ಲ ಹಾಕ್ಸಿ ಅದ್ರ ಮೇಲೆ ಕುಂದ್ರಿಸಿ ಎಲ್ಲ ಬಿಚ್ಚಿದೆ ಏನೇನ್ ಬಿಚ್ಚಿ ಹೇಳ್ಬಿಡು ಪಾಪ ಅವರು ಚಂದ ಕೇಳ್ಕೊಂಡ್ ಕುಂತಾರೆ ಏ ದಡ್ಡ ಮುಂಡೆ ಗಂಡ ಜ್ಯೋತಿಷ್ಯದ ಗಂಟನ್ನ ಬಿಚ್ಚಿ ಅದರಲ್ಲಿರೋ ಮಂತ್ರಾನ ಹೇಳಿ ಅವಳಿಗೆ ನಾಗದೋಷ ಇತ್ತು ನಾಗದೋಷ ಹಾ ಹೆಡಿ ಎತ್ತಲ್ಲ ಅದು ಹಿಂಗೆ ಹೆಡಿ ಎತ್ತಿ ಹಿಂಗ ಅಲ್ಲಾಡತ್ತಲ್ಲ ಅದು ಅದೇ ಅದೇ ಯಾವ್ದು ಅದಪ್ಪ ಹ ಮನ್ಮುಖ ಹಾವು ಮನ್ಮುಖ ಹಾವು ಹೆಡಿ ಎತ್ತವಲ್ಲ ನಿಮ್ಮ ಕಡೆ ನಮ್ ಕಡೆ ಎಲ್ಲ ಎತ್ತವ್ ನಮ್ಮ ಕಡೆ ಎರಡು ತಲೆ ಇದ್ದಿದ್ ನೋಡಿರಿಪ್ಪ ಹೆಡಿ ಎತ್ತಿದ್ ಯಾವತ್ತೂ ನೋಡಿಲ್ಲ ನಾವ್ ಅದನ್ನ ಆಮ್ಯಾಲ ಆ ದೋಷನ ಪರಿಹಾರ ಮಾಡಿ ಅವಳಿಗೆ ಈ ಮನ್ಮತ ಕಾಮಾನಂದದ ಗೆರೆಯ ತಾಯಿತವನ್ನ ಕಟ್ಟಿ ಕಳಿಸ್ತೆ ಒಂಬತ್ತು ತಿಂಗಳು ಒಂಬತ್ತು ದಿನ ಆದ ಮೇಲೆ ನೀನು ಭೂಮಿಗೆ ಪತಕ್ಕಂತ ಉದುರಿದೆ ಅದನ್ನೇ ಹೇಳಿದ್ದು ನಿನ್ನ ಹುಟ್ಟಿಗೆ ಮೂಲ ಪೀಠಿಕೆ ಹಾಕಿದ್ದು ನಾನೇ ಅಂತ ಪಂಡಿತಪ್ಪ ಅಂದಾಜು ನಿನಗೆ ಒದಿಬೇಕು ಅನಿಸ್ತೈತಿ ಅಲ್ರಿ ಎರಡ ಮಾತಾಗಿ ಈ ವಿಷಯನ ಮುಗಿತೈತಿ ನಿಮ್ಮ ಮಕ್ಕಳ ಅಗಂಗ ಔಷಧಿ ಕೊಟ್ಟೆ ಕಲಾಸ್ ಮುಗಿತು ವಿಷಯ ಅದನ್ನೆಲ್ಲ ಬಿಟ್ಟು ನಿಮ್ಮ ಅಪ್ಪಂಗೆ ಹೇಳಿದೆ ರಾತ್ರಿ ಕರಿಸಿದೆ ಅಂತ ಬಾಕ್ಲಾ ತೆಗಿತು ಕುಂದ್ರಿಸಿದೆ ಬಿಚ್ಚಿ ನಾ ಎದಿನ ಹೊಡೆದಿದ್ ಏನೇನ್ ಸೀನ್ ಆಗ್ಯೋ ನಾನು ಅಂತಂದು ಮೊದಲ ನೀ ಯಾರ ಹ್ಮ್ ನಮ್ಮ ಅಪ್ಪ ಹುಟ್ಟಿಲ್ಲ ನಿಮ್ಮ ಮದನ ಗುಟ್ಟಿ ಕಾಮಾನದ ಗುಡಿ ಹುಟ್ಟಿದ್ ಹುಟ್ಟಿದ್ರು ಅಪ್ಪಗೆ ಹೆಪ್ಪಲ್ ಮಾಡ್ರಿ ನನಗೂ ಸ್ವಲ್ಪ ಮಾಡ್ರಿ ಹೆಪ್ಪಲ ಅದಂತಾರಲ್ರಿ ಲೇ ದಡ್ಡಾದ ಹೆಪ್ಪಲ ಅಲ್ಲ ಹೆಲ್ಪ್ ಹೆಲ್ಪ್ ಅದನ್ನ ಮಾಡ್ರಿ ಯಾಕೋ ಎಡ್ತಿ ಕಿಲಿ ಕಿಲಿ ಭಾಳ ಆಗೇತಿ ಯಾಕೋ ಏನು ತ್ರಾಸ್ ಮಾಡ ಏನು ತ್ರಾಸಿ ಏನ್ರಿ ಮನ್ಯಾಗ ನಮ್ದು ಏನೂ ನಡೆಯಂಗಿಲ್ರಿ ಊರವ್ರು ಇತ್ತಿತ್ತಲಾಗ ಟಿವಿ ನೋಡಿ ಬಿಟ್ಟಾರ ಫ್ರಿಜ್ ಮ್ಯಾಗ ಒದಿಯೋದು ಊಟದಾಗ ವಿಷ ಹಾಕೋದು ಕಾಶ್ಮೀರಿ ತಗೊಂಡು ಹೋಗಿ ಕಡಿಯುದು ನೋಡಿ ಬಿಟ್ಟಾರ ಹೌದಾ ಇವನ್ನೂ ಹಂಗ ಮಾಡು ಮತ್ತ ಆ ಹೆದ್ರಿಕೆಗೆ ನಾನು ಅರ್ವಸ್ ಆಗಿ ಬಿಟ್ಟೀನಿ ರೀ ಇವ್ರು ಮೊದ್ಲು ಮಾಟ ಮಾಡಿಸ್ತಿದ್ರಂತೀರಿ ಹೊಟ್ಟ ನನ್ನ ಕರ್ಕೊಂಡೋಗಿ ನಾಯಿ ತಲೆ ಮ್ಯಾಗ ಮಠ ಮಾಡ್ಸ್ಯಾರಿ ಇವ್ರು ಅವ್ರು ಲೇ ಅವರು ನಾಯಿ ತಲೆ ಮೇಲೆ ಮಾಟ ಮಾಡ್ಸಿದ್ರ ನಾವು ಕತ್ತಿ ತಲೆ ಮೇಲೆ ಮಾಟ ಮಾಡ್ಸಿ ಮಾಡಿಸಿರಿ ಅವನು ಅವ್ನು ಕುಂದ್ರಂದ್ರ ಕುಂದ್ರಬೇಕು ನಿಂದ್ರಂದ್ರೆ ನಿಂದ್ರಬೇಕು ಆಕಿ ಅಯ್ಯೋ ಕುಂದ್ರಂದ್ರೆ ಕುಂದ್ರಬೇಕು ನಿಂದ್ರಂದ್ರೆ ನಿಂದ್ರಬೇಕು ಮಲಗು ಅಂದ್ರೆ ಹಂಗೆ ಮಾಲೆಗೆ ಬಿಡಬೇಕು ಆ ಸ ಇದಕ್ಕೆ ಎಷ್ಟು ಖರ್ಚು ಆಗ್ಬೋದು ರೀ ಇದಕ್ಕೆ ಏನಿಲ್ಲಪ್ಪ ಬಾಳ ಖರ್ಚು ಆಗ್ಯದ ಬಡವ ಮೊದ್ಲು ನಾನು ಏನು ಕಮ್ಮಿ ಬಾಳ ಕಮ್ಮಿ ಖರ್ಚು ಐತೆ ಅದು ಒಂದು ಎರಡು ಲಕ್ಷ ರೂಪಾಯಿ ಆಯ್ತು ಅಯ್ಯ ಎಷ್ಟು ಒಂದು ಕಮ್ಮಿ ಎರಡು ಲಕ್ಷ ರೂಪಾಯಿ ಏ ನೀನ್ ಹೆಣ ಐತ್ಲಿ ನನ್ನ ಮದುವೆನ ಆರ್ನೂರು ರೂಪಾಯಿ ಮುಗುದೈತು ಫಸ್ಟ್ ನೈಟ ಅದಂತೂ ಇನ್ನೂ ಆಗೇ ಇಲ್ಲ ಇನ್ನು ಕರ್ಚು ಬರ್ತೈತ್ ಗೊತ್ತಿಲ್ಲ ಅದೇ ಸಮಸ್ಯೆ ಓ ಒಟ್ಟು ಎರಡು ಲಕ್ಷ ಹೋಲಿರಿ ಇವ್ ನವ್ನ ಅದು ಯಾರ್ದೋ ಕಲ ಯಾರದೋ ಜೀವ ಅಂತಾರಲ್ಲ ಹೋಲಿವ್ ನವ್ನ ನಂದ್ ಒಂದ್ ಎಕರೆ ಹೊಲ ಹೋದ್ರು ಚಿಂತಿಲ್ಲ ಆಕಿ ಮೂಗಿಲೇ ನಡಿಬೇಕು ಬೋಳಿ ಒಂದು ಗಜ್ಜ

ನಾನ್ ಹೇಳ್ತೇನೆ ನೋಡ್ರಿ ಬಂಗಾರಿ ಅಂತ ಬಂಗಾರಿ ನೀ ಬಂಗಾರೀ ನೀವ್ ಮೂಡ್ ತಗೊಂಡ್ ಹೇಳಬೇಡ ಬಂಗಾರಿ ಅಷ್ಟ ಹೆಸರಂಗ್ ತಿಪ್ಪ ಓ ಅಂದ್ರ ಅಂತ ತಿಳ್ಕೊಬೇಡ್ರಿ ಅಲ್ಲ ಅಲ್ಲ ಗಲೀಜ್ ಅಲ್ರಿ ಈಗ ನೋಡ್ರಿ ತಿಪ್ಪಿಗೆ ಏನಾದ್ರು ಕಸ ಕಡ್ಡಿ ಹಾಕಿದ್ರ ಬೇಡ ಬೇಡ ಅನ್ನಿ ಇಲ್ಲ ಹಂಗ ನನ್ ಹೆಣ್ತಿಗ ಒಂದ್ ಬೆಳ್ಳ ಗಣ್ರಿ ಒಂದ್ ಹೊಡಿರಿ ಬಡೀರಿ ಒಟ್ಟಾಗಿಲ್ಲ ಎಲ್ಲ ಲೇ ಗುಂಡ ಆಶ್ರಮದಾಗ ಆರು ತಿಂಗಳಿಂದ ಕಸ ಬಹಳ ಸ್ಟಾಕ್ ಐತಿ ಅದನ್ನ ತಂದ ಹಂಗ ನನ್ನ ಮನೆಯಾಗ ಸಾಕಾಗಿ ಆರು ವರ್ಷ ಆಯ್ತಪ್ಪ ನಮಗ ಕೊಡ ಒಳ್ಳಕಿ ನೀ ಅಲ್ಲಿಂದ ಕುಂಡ್ ತೊಗೊಂಬರ್ತಿ ಕಸ ಹಿಂದ

ಮತ್ತೆ ಕಣ್ಣಿಗೆ ಮತ್ತು ನಿಮ್ಮ ಮನೆಗ್ ಕಸ ಮುಸ್ರಿಗೆ ಬಂದಿದ್ರೇನು ಒಂಟೆಕ್ ಸಡ್ಲಿ ಕರಿತೀಲ್ಲ ರೆಸ್ಪೆಕ್ಟ್ ಕೊಡೋ ಹೆಣ್ಮಕ್ಳಿಗೆ ಸೀತಕ್ಕ ತಾರಕ್ಕ ಮಂಡಕ್ಕನು ಸೀತಾ ಅಂತೇ ನಿನ್ನದೇನೋ ತುಂಬೇ ಬಂದೈತಿ ಅಯ್ಯಪ್ಪ ಆತಪ್ಪ ಸೀತಕ್ಕ ತಾರಕ್ಕ ಮಂಡಕ್ಕ ಪಾರ್ ನನ್ ಬಾಯಾಗ ಮುಳು ಮುಡ್ದಂಗೆ ಮಾಡ್ತಾನೆ ಹಂಗೆ ಅಕ್ಕ ಬರ್ಬೇಕಂದ್ರೆ ಅವು ಮಾತು ಏನು ಅಯ್ಯೋ ಏನು ನಾನು ಹೆಂಡತಿ ಮುಂದೆ ಒಂದು ನರ್ಜ್ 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 ಅವಾ ನರ್ಜಿತ್ತಲ್ಲಿ ಒಟಿ ಪ್ಯಾಡು ಇಲ್ಲಿ ಮಂದಿ ಬಹಳ ವಾಸ ಮಾಡಿರ್ತಾರ ಅವ್ರಿಗೆ ಒಂದ ಸಮನ ತ್ರಾಸ. ಯಾವ್ಯೂರ್ ಲೋಕ ಇರುವ ಸುತ್ತಲ ರಸತಳ ಆತಳ ಈತಲ ಭೂತಲ ಭೂಲೋಕ ಸ್ವರಕ ನರಕ ಸಾಕ ಬೇಕ ಇಷ್ಟೆಲ್ಲಾ ಹುಡುಕાડದ್ರ ಯಾವ್ದು ಇರಲಿಲ್ಲ ರೀ ಅಲ್ಲೇ ಬೆಂಗಳೂರು ಮೂಲ್ಯಗಿತ್ತಾ ನಾ ಓಡಕೊಂಡು ಬಂದ್ಬಿಟ್ಟೆ ಈ ಮಾತನಾ ನಿಮ್ಮ ಸರದ ಗಂಟ ಹಾಕೋರಿ ಏ ಆ ಕೊತ್ತಿನ ಸುಮ್ಮನೆ ಇರಲಿ ಅದು ಒಪ್ಪನ ಹೆಂಗ್ ಹಾಕೊಳಕಕ್ಕೆ ನೀ ಕಬನಾರ ಇಡ್ಕೋ ಒಂದ ಅರ್ಧ ತಾಸೆ ಹೆಂಗ್ ಯಾಕ ಅದು ಹಂಗ ಚಿಂದ ತಿಂಡಿ ಅದೊಂದು ತುಟಿನ ಹಂಗ ಅಕಿ ಸರಗ ಕೊಟ್ರಿ ಇಬ್ಬರು ಜೋಡಿಲೇ ಗಂಟ ಹಾಕೋ

ಅದನ್ನ ಹಿಡಿಯೋದಕ್ಕೂ ಬರುತ್ತೆ ಹಿಡದ ಮೇಲೆ ಅದ್ರೊಳಗೆ ಹೋಗೋದಕ್ಕೂ ಬರುತ್ತೆ ಹೋದ ಮೇಲೆ ಅದನ್ನು ತಿಳಿಸೋದಕ್ಕೂ ಬರುತ್ತೆ ಅವ್ರು ಯಾರಂತ ತಿಳ್ಕೊಂಡಿ ಯಾರು ನಿನಗೇನ ಅವ್ಯಕ್ತ ಏನು ಅವ್ಯುಡಿಕೆ ಕಣ್ಣಂಗ್ ಪಂಡಿತರಿ ನೀವು ನೋಡಬಲ್ಲರು ನೋಡಿ ತಿಳಿಯಬಲ್ಲರು ತಿಳಿಯಬಲ್ಲರು ಮಾಡಬಲ್ಲರು ಮಾಡಿದ್ದು ಊರಲ್ಲಿ ಗೊತ್ತಾದ್ರ ಗೊತ್ತಾದ್ರೆ ರಾತ್ರಿ ಕಬಳಿ ಟ್ಯಾಕ್ಟ್ರಿ ಹತ್ತಿ ಊರು ಬಿಡಬಲ್ಲು ಬಿಡಬಲ್ಲರು ಏನ್ ಅಚ್ಚಿ ಕಡಿಸ್ಕೊಳ್ಳಿ ಮಗ ನೀನು ನಂದ್ರಿ ನೀನು ಕೈ ನೋಡಂದಾಳು ಅದನ್ನ ತಿನ್ನಂದಿಲ್ಲಕ್ಕಿ ಸ್ವಲ್ಪ ಲೆಕ್ಕದಾಗ ಬಾ ನೀನು ತೋರಿಸು ಏನ್ರಿ ಗುಂಡಾ ಕೈ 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 ಅಂತಾರಲ್ಲ ವಾ ಅದಕ್ಕೆ ಏನಂತಾರ ಕೈ ಇದಕ್ಕೆ ಏನಂತಾರ ಕಾಲು ಮತ್ತದ ಕೈ ಅಂತಾರ ನನಗೆ ಗೊತ್ತಿಲ್ಲ ಏನು ಆಹಾ ಓಡಲೇ ಗುಂಡಾ ಹ ಇದು ಅಂತಿಂತ ಕೈಯಲ್ಲ ನೋಡು ಆ ಆನಂದಾತನ ಅದ ಮಹಾ ಆತು ಅದು ಅಂತಿಂತ ಕೈಯಲ್ಲ ಎಂತ ಕೈ ಎಡಗಯ್ಯದು ಅದು ಏನ್ ಕೇಸ್ಟ್ ಬೇರೆ ಅತ್ತೆ ಹೆನ್ರಿ ಹೌದು ಒಂದ ಉಪ್ಪುಪ್ಪಿತ್ತು ಅದು ಈಗ ಸನೆ ಸಗಳಿ ಬಡ ಬಂದಿತ್ತು ಅದು ಕೂಳ್ ಬಡಡಲ್ಲ ಕೈ ಸರಿಯಾಗಿ ತೊಳ್ಕೊಂಡಿಲ್ಲ ಹಂಗ ಬಂದಾ ನಿಮ್ಮ ಪಾಪದು ಉಲ್ಲುಲ್ಲಾ ಹತ್ತು ಕಣಸುತ್ತೆ ಅಲ್ಲ ಬಂಗಾರಿ ಬರ್ಬೇಕಾದ್ರೆ ತೊಳ್ಕೊಂಡು ಬರಬಾರದಾ ಇಲ್ಲಿ ರೀ ಈಗ ನೀವು ನೆಕ್ಕಿದ್ರಲ್ಲ ಸ್ವಚ್ಛ ಅಂತ ಹೇಳ್ರಿ ತಾಳ್ರಿ ಇನ್ನ ಸಪ್ ನೆಕ್ಕ್ರಿ ಆ ರೆಡಿನೇ ಆದನ್ನ ನೆಕ್ಕಕ ಪಂಡಿತ್ ನೀನು ಮಾಡ್ದಿ ಪಂಡಿತ ಅರಣ್ಯ ಪಂಡಿತ ಏನ್ರಿ ಮದುವೆಗೆ ಆರು ವರ್ಷ ಆದ್ರೂ ನಾನು ಹಿಡಿಯಲಿಲ್ಲ ಬಡ್ದಿಲ್ಲ ಹಂಗಪ್ಪ ಯಾರು ಅವರು ಯಾರು ಬಂಗಾರ ಅವ್ರು ನನ್ನ ನಿಮ್ ನೆನ್ರು ನೋಡಪ್ಪ ಅದು ಹಂಗೆಲ್ಲ ಹಿಡಿಯೋದಿಲ್ಲ ಅದನ್ನ ಹಿಂದೆ ಹಿಡಿದು ಮುಂದೆತ್ತಿದ್ರೆ ತಾನಾ ಸೌಂಡ್ ಹಿಂದ್ ಹಿಚ್ಕದ್ರ ಮುಂದೆ ಗೆರಿ ಹೇಳತಾವ್ ಹೌದು ಹಿಂದ್ ಹಿಚ್ಕಿದ್ರ ಮುಂದೆ ಗೆರಿ ತನ್ ತಾನ ಎದ್ದ ಬಿಡ್ತಾವ್ ಮುಂಚೆ ಹೇಳ್ಬೇಕಿಲ್ಲ ಸರಿ ಯಾಕವಾ ಹೇಳುದಿಲ್ಲ ಆ ಕೈ ಸ್ವಚ್ಛ ತೊಳ್ಕೊಂಡ್ ಬರಕ್ ಬರಲ್ಲ ನೀನು ಏ ಥೂ ಇರೋ ನಾಲ್ಕು ಗೆರಿನೂ ಅಳಿಸೋದು ಅಲ್ಲಲಿ ಬಟ್ ಹ್ಯಾಂಗಿಂಗ್ ಮಾಡಿ ನನ್ ಸರಿಸ್ ಕೈ ಅವನ ಹಿಡ್ಕೋಬೇಕ ಹಿಡ್ಕೊ ಹಿಡ್ಕೊ ನಿಂದ್ ಗೊತ್ತಾತ ಆಸೆ ನಿಂದ್ರ ಆಸೆ ಯಾಕೆ ಇರಿಸ್ ಬಿಡ್ಲಿ ನಾನು ಹಿಡ್ಕೋರಿ ಆದ್ರೂ ಸ್ವಲ್ಪ ನಿಮ್ಗೆ ರೆಡಿ ಏರಿಯಾ ಹೇಳ್ಕೊಡ್ತೀನಿ ಹೇಳಿಕೊಡ್ತೀನಿ ಇದು ಮುನ್ಸಿಪಾಲ್ಟಿ ಇದು ಮಂಡಲ್ ಪಂಚಾಯತಿ ಹಾ ಇದು ಜಿಲ್ಲಾ ಪಂಚಾಯತಿ ಹಾ ಮುಂದೆಲ್ಲ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಗಳು ಹತ್ತತಾವ ಬಾಬಾ ಏನೇ ಕೆಲಸ ಇದ್ರು ನಿಮ್ಮ ಮುನ್ಸಿಪಾಲ್ಟಿಯಾಗ ಮುಗಿಸ್ ಮಗಳ ನಿಮ್ಮ ಮುನ್ಸಿಪಾಲ್ಟಿಯಿಂದ ಮಂಡಲ್ ಪಂಚಾಯತಿಗೆ ರೀಚ್ ಆಗಿ ಮಂಡಲ ಪಂಚಾಯತಿ ಜಿಲ್ಲಾ ಪಂಚಾಯ್ತಿಗೆ ರೀಚ್ ಆಗಿ ಸಣ್ಣ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಕೈ ಆಡಿಸ್ಕೋಬೇಡಿ ನೀವು ನಾವು ನಿಂತದ್ರೊಳಗೆ ಬಹಳ ನಿಪುಣ ಆದೀನಿ ಮುನ್ಸಿಪಾಲ್ಟಿಯಾಗ ನಿಂತು ಕೇಂದ್ರ ಸರ್ಕಾರನ ಹಳ್ಳಿಗೆ ಆಡಿಸಿ ಬಿಡ್ತೀನಿ ಆ ಕೇಂದ್ರಕ್ಕೆ ರಾಷ್ಟ್ರಪತಿನ ಇಲ್ಲಿ ನಿಂತಿನಪ್ಪ ಅವ್ರ ಅವಾಗ ಅವಾಗ ಚೇಂಜ್ ಆಗ್ತಿರ್ತಾರೆ ಅಕ್ಕ ನನ್ನ ಕೈಯಾಗ

ಇದು ಚಕ್ರ ಅಕ್ಕ ಅವನು ಮತ್ತೆ ಇದು ಚಕ್ರ ಮೂರು ವರ್ಷ ಹಚ್ಚಿ ತಿರುಗಿಸುದ್ರೆ ಲೇ ಅದು ತಿರುಗಿಸೋ ಚಕ್ರ ಅಲ್ಲ ಕನೋ ಸುದರ್ಶನ ಚಕ್ರ ಶ್ರೀ ಯಾರ್ ಕೈತ್ರದು ಶ್ರೀ ಕೃಷ್ಣ ಪರಮಾತ್ಮನ ಕೈಯಲ್ಲಿರುತ್ತಾರ ಅದು ಸುದರ್ಶನ ಚಕ್ರ ಓ ಚಂದ್ರಗ್ ಇಕಿನ ಶ್ರೀ ಕೃಷ್ಣ ಆಗಿದ್ಲಿಂದು ನೋಡ್ರಿ ಶ್ರೀಕೃಷ್ಣ ಶ್ರೀ ಕೃಷ್ಣ ಆಗಿರಲಿಲ್ಲ ಇಕಿ ಮುಂದಾರಿ ಆಗಿದ್ಲಿ ಏನ್ದು ಮೂರು ಚಕ್ರದ್ದು ಇದು ಏಕ ಚಕ್ರಾ ಕಾಯಂ ತಿನ್ಕೊಂತಾನೆ ಇರ್ತಲ್ರಿ ಈಗ ಮತ್ ಅರ್ಶ ನೋಡ್ರಿ ಏನ್ ಇದು ದ್ವಿಚಕ್ರ ಸಂಚಾರಿ ಹಾ ಒಂದು ಊರ ಇರಂಗಿಲ್ಲ ಮುಂದ್ರ ಮತ್ ಬೆಳಿಗ್ಗೆ ಬಸ್ ಹತ್ಬೇಕಿ ಬೆಂಗ್ಳೂರ್ ಇಲ್ಲ ಇಲ್ಲಿ ಐತಿಲ್ಲ ಇದು ತ್ರಿಚಕ್ರ ರಾಜಪಂಡಿತೆ ಸಂಸ್ಥಾನದಾಗ ನಾನು ಆ ಇಲ್ಲೈತಿ ನೋಡು ಇಲ್ಲೈತಿ ಇದು ಅನ್ನ ಅನ್ನೈತ್ರಿ ನನಗ ಸಾರು ಶೇಂಗಾ ಉಂಡಿ ಎಳ್ಳು ಉಂಡಿ ಇಷ್ಟ ಐತಿ ನೋಡ್ರಿ ಅಲ್ಲಿ ಕಿನಾಲ್ ದಂಡೆಗೆ ಧಾಬ ಐತಿ ಶೇರ್ವಾನು ಕೊಡ್ತಾರ ತಗೊಂಬಂದ್ ಕಲಸೂರ್ ಕಟ್ಟಿ ತೆಗತ್ತಾರ ಒಂದೊಂದ ತೆಗತ್ತಾರ ನಾನು ಹೇಳಿದ್ದು ಇದು ಅನ್ನ ರೇಖೆ ಗೆರಿ ಐತೆ ನಂಗೆ ಬಾಳ ಕಡೆ ಗೆರಿ ಅದಾವಪ್ಪ ನನ್ನ ನಿನ್ನ ಗೆರಿ ಇಲ್ಲಿ ಉಪಯೋಗಕ್ಕೆ ಬರಲ್ಲ ನೋಡಪ್ಪ ಈ ಅನ್ನದ ಗೆರಿ ಅಂದ್ರೆ ಈ ಗೆರೆ ಇರೋ ತನಕ ನಿಮ್ಮ ಮನೆಯಲ್ಲಿ ಅಕ್ಕಿ ಇರೋ ತನಕ ನಿನಗೆ ಅನ್ನ ಯಾವತ್ತೂ ತಪ್ಪಲ್ಲ ನಾವು ನಿಮ್ಮ ಮನೆಯಲ್ಲಿ ಅಕ್ಕಿ ಇರೋವರೆಗೂ ಅನ್ನಕ್ಕೇನು ಬರವೇ ಇಲ್ಲ ನಿಮ್ಮ ತಲೆಯಲ್ಲಿ ಕೂದಲು ಇರೋವರೆಗೂ ಹೇನಿಗೇನು ಬರವೇ ಇಲ್ಲ ಇಲ್ಲಿ ನೋಡು ಇಲ್ಲಿ ನೋಡು ಲಕ್ಷ್ಮೀ ಯಾಕೆ ಬಾಬಾ ತ್ರಾಶ ಆತಲ್ ಆಕಿ ಲಕ್ಷ್ಮಿ ಇದಾಳಲಾ ಕುಂತಲ್ಲೇ ಕುಂತು ಬಿಟ್ಟು ಒಂದು ಸಮನ ಕೂಗಾಕತ್ಯಾಳ ಆ ನಾ ಫೋನ್ ಹಚ್ಚಿದ್ ನೋಡ್ರಿ ಶೋ ಮಾಡಿಲ್ಲ ಆಕಿ ಯಾರು ಜಮ್ ಕಣ್ಣ ಲಕ್ಷ್ಮಿ ಅದಿಲ್ರಿ ಆಕೆಲ್ಲ ಧನಲಕ್ಷ್ಮಿ ಧನಲಕ್ಷ್ಮಿ ಎಲ್ಲ ನವೆನ್ ಸಿಗಾವಲ್ಲುನು ಅವ್ನು ಎಲ್ಲ ಬಂದು ಬಡ್ದ್ ಕಸ್ಕೊಂಡು ಹೋಗ್ಬಿಡ್ತಾರೆ ಕೊಟ್ಟು ಕೂಡಲೆ ಆಹಾಹಾ ಏನು ಮಕ್ಕಳ ಭಾಗ್ಯ ಏನೋ ಅವು ನಾನು ಹುಡ್ಕ್ಯಾಡ

ಅವೇನ ಉದುರ್ಸಾಕ ಮಾವಿನ ಗಿಡ ಅದನ್ನ ಹಣ್ಣು ಅನ್ಕೊಂಡೆ ಇಲ್ಲೇ ಸುಮ್ಮಗು ದಿವಸ ಹನುಮಂತವ್ರು ಗುಡಿಯಾಗ ನೋಡ್ಕೊಳ್ತೀನಿ ಅಂತ ಮಕ್ಳು ಆಕೇನಿ ಹಂಗೇನು ಮಕ್ಳು ಮ್ಯಾಗಿಂದ್ ಉದುರ್ತಾವೇನ ಅಲ್ಲ ಬಂಗಾರಿ ನಿನಗೆ ಮಕ್ಕಳು ಬೇಕೋ ಬೇಡ ಹನ್ನೆರಡು ಹನ್ನೆರಡು ಮಕ್ಕಳು ಆ ಹನ್ನೆರಡು ಮಕ್ಕಳು ಆಗ್ತಾವ್ ನಾವು ನಮ್ದು ಐ ಪಿ ಎಲ್ ಟೀಮ್ ಆಗ್ಬಿಡ್ತೈತಿ ಎಂದ ಅಕ್ಕಾವ ಅಂದ್ರೆ ಅವು ಆರು ಮಕ್ಕಳು ಮಂದಿಗೆ ಆಗ್ತಾವ ಇನ್ನ ಆರು ಮಕ್ಕಳು ನಿನಗೆ ಆಗ್ತಾವ ಮಂದಿ ಯಾರ ಮಕ್ಳು ಹಾರ ಮಕ್ಕಳು ಮಂದಿ ಮನಿಗೆ ಆಗ್ತಾವ ಆರು ಇನ್ನಾರು ನಿನಗೆ ಆಗ್ತಾವ ಇಟ್ಟಿದ ದಿವಸ ನಿನಗೆ ಡುಪ್ಲಿಕೇಟ್ ಪಂಡಿತ ಅಂತ ತಿಳ್ಕೊಂಡಿದ್ನೆ ಆ ಒರ್ಜಿನಲ್ ಪಂಡಿತನಿ ಇಕ್ಕಿದ ದಿವಸ ಹನುಮಾನ್ ದೇವ್ರ ಗುಡಿಗೆ ಯಾಕೆ ಮನಗ ಅಂತ ಈಗ ಸಣ್ಣ ಗೊತ್ತಾಗ್ತ ಸಂಭಾವಿತ ಗಂಡ ಸಿಕ್ಕನಾ ಏನು ಮಾಡಿದ್ರೂ ನಡಿತೈತಿ ಭೋಸುಡಿಕೆ ಏನು ಕೇಳಂಗಿಲ್ಲ ಅಂತ ನಡೆಸ್ಯಾರವ್ರು ಅವ್ರ ಇವರು ಇದು ಬಾಬಾ ಬಾಪ್ಲೆ ಯಾರಿಗ್ ಹುಡ್ತಾವ ನೋಡಿ ಸ್ವಲ್ಪ ಮೊದಲ ಮಂದಿಗೆ ಮಂದಿ ಗುಟ್ಟ ಇನ್ನ ಆರು ನಿನಗೆ ಗುಟ್ಟ ಮೂರು ಇನ್ನು ಡಿವೈಡ್ ಮಾಡುವ ನಾವು ಹಳಸಿವಿದ ಹಸದೇತ ಅಂತ ಹೇಳಿ ಲಾಸ್ಟಿಗೆ ಬರೋರು ನಮ್ಮ ಹತ್ರ ನಿಮ್ಮ ಊರ ಏನ್ ನಡೆಸಿ ನೀನು ಯಾವ ಜೊತೆ ಏನ್ ನಡ್ದೈತ್ ನಿಂದು ಮಂದಿಗೆ ಗುಟ್ಟವ್ ನಿಮ್ಮ ಅವ್ನ ಆರಾರ ಇಗ ಊಟ ವಾರಾರ ಎಲ್ಲ ಒಂದೆರಡು ಕಣ್ಣ ತಪ್ಸಿ ಹುಡುತವಂದ್ರ ಹುಟ್ಲಿ ಬ್ಯಾಡನ್ನು ಮಗал ನಾನು ಮಂದಿ ವಾ ಕ್ವಾಂಟಿಟಿ ಜಾಸ್ತಿ ಅನಿ ಮೌರ ವಾಚು ರೀತಿ ಏ ತಡಿಯಲಿ ಅರ್ಜೆಂಟ್ ಮಾಡಕ ಹೋಗಬೇಡ ಮಂದಿಗೆ ಹುಟ್ಟು ಅಂದ್ರ ಹುಟ್ಟಿದ ಮೇಲೆ ಮಂದಿ ಮಣಿಗೆ ಹೋಗಿ ಬೆಳಗುವಂತ ಅಂದ್ರ ಹೆಣ್ಣ ಮಕ್ಕಳು ನಾನು ಹುಟ್ಟವು ನಿನಗ ಹುಟ್ಟೋವಂದ್ರ ನಿಮ್ಮ ಮನೆಯಾಗ ಹುಟ್ಟಿ ನೀ ಸತ್ತ ಮೇಲೆ ಬಾಯಾಗ ನೀರು ಬಿಡ್ಲಾರ ಒತ್ತು ಹೋಗ್ತಾವಲ್ಲುಟ್ಟಿದು ಅಂದಾಜ್ ಎಷ್ಟು ಸಂಸಾರ ಹರಿದಿಪ್ಪ ಇಲ್ಲಿ ತನಕ ಹರಿದ್ ಹನ್ನೊಂದು ಇದನ್ನ ಮಾಡಿದ್ರು ಹಂಡ್ರೆಡ್ ಸೆಂಚುರಿ ಹೆಣ್ಣಾರು ಗಂಡಾರ ಮಾತಾ ಮುಗೀತು ನಿನ್ನ ಮಂದಿ ಅಂದ್ರ ನಾ ಲೆಕ್ಕಲೇ ಬ್ಯಾರೆ ಹಾಕಿದ್ದೆ ನಂದ್ ಪಾಳೆ ಯಾವಾಗ ಬರ್ತೈತೆ ಅಂತಂದ್ರೆ ಅಕ್ಕಿಗೆಲೇ ಪೆಟ್ಟagit ಆಗbaar ಜಗದಗೆ ನನಗೆ ಫಿಟ್ ಆಗಿತಿ ಇದಲ್ಲಿದ್ರೆ ಕೈ ನೋಡ ಬಿಡಂಗಿಲ್ಲ ನಿಮಗೆ ಟೈಮ್ ಸಿಕ್ಕರೆ ಮನೆ ಕಡೆ ಬರ್ತೀರೇನು ಮನ್ನೀಗೆ ಓ ಶಾಂತಿ ಶಾಂತಿ ಟೈಮ್ ಸಿಕ್ಕಾಗ ಬಾ ಅಂತ ಹೇಳಿದ್ಲ ಅಕ್ಕಿಗೆ ನಮಗೆ ಯಾವಾಗ ಬೇಕ ಯಾವಾಗ ಟೈಮ್ ಸಿಗತ್ತಿರ್ತದೆ ಟೈಮ್ ಸಿಕ್ಕರೆ ಟೈಮ್ ಸಿಗಲಿಲ್ಲ ಅಂದ್ರೆ ವಾಚಿನ ಪಿನಿಕ್ ಜೋತೆ ಬಿद्दाದ್ರು ಬರ್ತಂತ ಹೋಗ ಪಂಡಿತ್ರ ಸಂಜೆ ಮುಂದೆ ಆಕಳು ಹೋಗ್ತವ ಆಗ್ ಬರ್ರಿ ಹ ಆ ಧನ ಹೊಕ್ಕಿರ್ತಾವಲ್ರಿ ಆ ಧನ ಜೊತೆ ನೀವು ಬಾಗಿ ಬಂದ ಅಂದಂಗ ನೀವು ನೀ ಹೊಟ್ಟೆಗೆ ಏನು ತಿಂತೀರಿ ಇದು ಮೂಲ ಪ್ರಶ್ನೆ ನೀವು ನಿನ್ನೆವರೆಗೂ ನಿಮ್ಮ ಹೊಟ್ಟಿಗೆ ಅನ್ನ ತಿಂತಿದ್ರಿ ಇವತ್ತಿಂದ ಇವತ್ತು ಹಳೆ ಮನೆರ ಹೊರಕ್ಕೆ ಹೋಗಿ ಅಲ್ಲಿರೋ ಸಗಣಿ ತಕೊಂಡು ತಿಂದು ಬಂದೆ ವಾಸನೆ ಕಲ್ತಾರ ನೋಡಿ ಅವರು ಈಗ ಯಾರ ಮನೆಗೆ ಎಮ್ಮಿ ಕಟ್ಟಾರ ಮತ್ತೆ ಹುಡುಕાડಬೇಕು ರಾತ್ರಿ ನಾವು ಇದು ತಡಿ ಸಗಣಿ ತಿಂದು ಇದು ಬಾಬಾ ಆಕಳದು ತಿಂತೀಯಾ ಎಮ್ಮಿ ತಿಂತೀಯಾ ಆಕಳದು ಸ್ವಲ್ಪ ಹೊಟ್ಟೆ ಕೆಟ್ಟಿರ್ತೈತಿಯ ಅಳ್ಳಕ್ಕೆ ಚೆಲ್ಲ ಚಿಂಬತ್ತಿರತೈತಿಯ ಚಿಂಬಕಾರ ಅದಕ್ಕೆ ಮ್ಯಾಗ ಒಗ್ಗರಣಿ ಉಳ್ಳಾಗಡ್ಡಿ ಹಾಕಬೇಕು ಸ್ವಲ್ಪ ಕೊಬ್ಬರಿನ ಹೆರತಿತ್ತು ಮ್ಯಾಲ ಉದ್ರಸಿ ಕೊತಂಬ್ರಿನ ಉದ್ರಸಿ ಕರಿದಿರೋ ಕೋತಂಬ್ರಿನ ಕರಿದಿರೋ ಕರಿಬೇವ್ನ ಹಾಕಿ ಹಂಗೆ ಎತ್ಕೊಂಡ್ ಅಂತ ಕುಡಿತೀನಿ ಅದು ಆಗ್ಬಿಡ್ತೈತಲ್ಲ ಕೇಕ್ ಕಟ್ ಮಾಡ್ದಂಗ ಮಾಡಿ ತಿಂದು ಬಿಡತ ಏನ್ಲೇ ಸ್ವಲ್ಪ ಕಾಮನ್ ಸೆನ್ಸ್ ಐತೆ ಕಾಮ ಐತಿ ಅದು ನನಗೆ ಜಾಸ್ತಿ ಐತಿ ಅಲ್ಲ ಪಂಡಿತ್ರಿ ನೀವು ಏನನ್ನು ಸೇವಿಸುತ್ತೀರಿ ಅಂತ ಕೇಳೋದು ಬಿಟ್ಟು ಹೊಟ್ಟಿಗೆ ಏನು ತಿಂಡತ್ತೀರಿ ಅಂತ ಕೇಳ್ತೀರಲ್ಲ ಅದು ಕೇಳೋ ಪದ್ಧತಿ ಐತಿ ಸೂಕ್ಷ್ಮ ಸೂಕ್ಷ್ಮ ಏನ್ ನಿನ್ ತಿಂಡಿ ಏನೋ ಏಯ್ ನಿಮ್ಮ ತಿಂಡಿಯೇನು ಅದು ತಿಂಡಿ ಎಲ್ಲಪ್ಪ ಉಪಹಾರ ಬೆಂಗಳೂರು ಸೈಡ್ ಅಂತಾರಲ್ರಿ ತಿಂಡಿ ನಮ್ಮ ಕಡೆ ತಿಂಡಿ ಅಂದ್ರೆ ಕುಂಡಿಗೆ ಹೊಡಿತಾರೆ ಬೇರೆ ಬಿಡ್ರಿ ನಮ್ದು ಮೊದ್ಲು ಸೂಕ್ಷ್ಮ ಅಂದಂಗ ನಾಳೆ ನಾನು ಏಕಾದಶಿ ರೊಕ್ಕ ಉಳ್ದ ಉಪ್ವಾಸ ಅಂದ್ರೆ ಹುಟ್ಟು ಕೊಡ್ತಾ ಇತ್ತು ಒಂದು ಒಪ್ಪತ್ತು ಮಾಡ್ತಿರ್ತೀನಿ ಏನೂ ಬ್ಯಾಡ ಒಂದು ಎರಡು ಕಿಲೋ ಉಪ್ಪಿಟ್ಟು ಉಳ್ಳಾಗಡ್ಡಿ ಹಾಕಿರ್ಬಾರ್ ಹ್ಞೂ ನಂಜಕ್ಕೈತಿ ನಿಮಗೆ ಹಾಗೆ ಒಂದು ಎರಡು ಕಿಲೋ ಪಾಯಸ ಅದ್ರೊಳಗೆ ಏನು ಬ್ಯಾಡ್ ಏನು ಹಾಕಕ್ಕೆ ಹೋಗ್ಬೇಡ್ರಿ ಒಂದು ಕಿಲೋ ಗೋಡಂಬಿ ಒಂದು ಕಿಲೋ ಮನಕ ಒಂದು ಕಿಲೋ ಬೀಜ ಒಂದು ಕಿಲೋ ಉತ್ತತ್ತಿ ಅದ್ರ ಮ್ಯಾಲ ಒಂದಿಟ್ಟ ಸಿ ಆರ್ ಬಿ ತುಪ್ಪನ ಸುರು ಬಿಟ್ರ ಆರ್ ಬಿ ಕ್ಯಾಸ್ಟ್ರಾಲ್ ನೋಡಿ ನೋಡ್ಬಿಟ್ಟ ಜಿ ಆರ್ ಬಿ ತುಪ್ಪನ ತುರುವಿ ಹಂಗೆ ಕೊಟ್ಟು ಬಿಟ್ರ ಘಟ ಘಟ ಅಂತ ಇವ ಪಾಯಸಕ್ಕೆ ಇದು ಡ್ರೈ ಫ್ರೂಟ್ಸ್ ಡ್ರೈ ಫ್ರೂಟ್ಸಿಗೆ ಪಾಯಸ ಹಾಕಲ್ಲ ಹೊಲ್ ಬಿಡು ಹೊಳಾ ಮಾಡ ಬಾ ಅಂದ್ರ ಬಡವ್ರ ಮನೆಗೆ ಭಾಗ್ಯ ದೇವ್ರ ಬಂದಂಗ ಬರ ಸೀದಾ ಅಂಗಡಿಗೆ ಹೋಗು ನನ್ನ ಹೆಸರು ಹೇಳು ಒಂದ್ ಎರಡ್ ಕೆಜಿ ಇದು ರವಾ ತಗೋ ಅದಕ್ಕೆ ಮೆಣಸಿನಕಾಯಿ ಮೆಣಸಿನಕಾಯಿ ಗಿಣಸಿನ ಏನ್ ಬೇಕು ತಗೋ ಆಮೇಲೆ ಹೇಳಿದ್ರಲ್ಲ ಒಂದ್ ಕೆಜಿ ಕಾಜು ಒಂದ್ ಕೆಜಿ ಪಿಸ್ತಾ ಅದು ಡ್ರೈ ಫ್ರೂಟ್ಸ್ ತುಪ್ಪ ಏಯು ಗಸಗಸಿ ಏನೇನೆ ಸಿಕ್ತಾ ನೋಡು ಇವನ್ನೆಲ್ಲ ಉರಿ ಎಲ್ಲ ಉದ್ರಿ ತರ್ತೀನಿ ಉದ್ರಿನ ತೊಂಬಾ ಅವನ ಹೆಸರು ಹೆಚ್ಚು ನಮ್ ದರ್ಚ ಕೊಬಾ ನ ನಡೆಯಲ್ಲಿ ಹ್ಮ್ ಮತ್ತೆ ನೀ ತಿಂತಿ ನಾ ತುಮ್ಲೇನ ಅದನ್ನ ಅಲ್ಲೋ ಅತೀ ತಿದೇವೋ ಭವಂತೀರಾ ನಮ್ಮ ನಮ್ ಕಡೀಲ್ ದಪ್ಪ ನಮ್ದು ತಿಥಿ ಬೇ ಓ ಭವಾ ನಮ್ಮದು ಹ ತಿತಿ ನಾ ಮಾಡಾವ ನೀ ಇವನ್ನೆಲ್ಲ ತೊಂಬಾ ಇವತ್ತ ರವಾ ತಿನ್ನು ಶಾವ್ಗಿ ತಿನ್ನು ಗೋಡಂಬಿ ತಿನ್ನು ಮ್ಯಾಕ್ ಸಕ್ಕರಿ ನುಂಗಿ ಲಾಸ್ಟ್ ಈಗ ಹಾಲು ಕುಡಿದು ಮಕ್ಕೊಂಡ ಬಿಡ್ನಿ ನಾ ಎದಕ್ಕೆ ತಿನ್ನು

ಯಾಕೋ ಗುಂಡಾ ಯಾಕೋ ಕಚ್ಚಿ ಕಲಿಯ ಕತ್ತಿ ಆಕಡೆ ನಮ್ ಕಡೆ ವಸ್ತುವಿಗೆ ಯಾಕೆ ಹೊಂಟಿದ್ದಲ್ಲ ಅದು ಬಂಗಾರಿ ಮನಿಗೆ ಬಾ ಅಂತ ಹೇಳಿದ್ದಲ್ಲ ಅದಕ್ಕೆ ಹಂಗ ಆ ಕಡೆ ಹೊಂಟಿದ್ದೆ ನನಗೆ ಒಬ್ಬಕ್ಕೆ ಹೆಣ್ತಿದ್ರು ಇನ್ನೇ ಇಲ್ಲೇ ಇಲ್ಲಿರೋ ಕತ್ತೋರ್ಗೆಲ್ಲ 10 10 ಹೆಂಡ ತಿರಿ ಇರ್ತಾರ. ಮಾಡ್ಕೊಂಡವರು 16000 ಮಾಡ್ಕೊಂಡಾರ. ಹಾ ನನಗೆ ಇದೊಂದ ಮದುವೆ ಆಬೇಕು ಊರಾಗಿನ ಊರಾಗಿನ್ ಮಂದಿ ಅಲ್ಲಪ್ಪ 5 10 ರೂಪಾಯಿ ಪಟ್ಟಿ ಹಾಕಿ ಹಾಕಿ ನನ್ನ ಮದುವೆ ಮಾಡ್ಯಾರ ಏಯ್ ದಡ್ಡ ನಾನು ಐವತ್ತೊಂದು ರೂಪಾಯಿ ಕೊಟ್ಟಿದ್ದೀನಿ. ನಿಮಗೆ ನೂರ ಎರಡು ವಾಪಸ್ ಕೊಡ್ತೀನಿ. ಪಟ್ಟಿ ಕೊಟ್ಟಿನ ಅಂತ ಹೇಳಿ 파ಾರ್ಟನರ್‌ಶಿಪ್ ಕೇಳಾಕ್ ಬರಕ ಹೋಗಬೇಡಿ. ಆತ ಆತಲಿ ನೀವು ಯಾರು ಅಂತ ತಿಳ್ಕೊಂಡಿರಕ್ಕಿನ ನಾನು ಅಕ್ಕಿನ ನಾನು

ಹೋಗಲೇ ಗುಂಡ ನೋಡ್ತಾ ಇರು ನಿನ್ನ ಹೆಂಡತಿಯನ್ನ ಪಟಾಯಿಸ್ಕೊಂಡು ನಮ್ಮ ಆಶ್ರಮಕ್ಕೆ ಕರ್ಕೊಂಡೋಗಿ ಹೋಗಿ ಗಂಡ ಗುಂಡಿ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ಮದನ ಕಾಮಾನಂದ ಪಂಡಿತನೇ ಅಲ್ಲ